ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಎಲ್ಲಿ ಬಂದು ನೋಡ್ರಿ, ಇವತ್ತು ನಮ್ಮೂರು ಹಳೆ ಊರಾಗ ರೀ ದೇವಿ ದೇವಿ ಗುಡಿಯಾಗ ಹೋಮ ಸು ಇದು ಮಾಡಾಕತ್ತಿದ್ರು ನೋಡ್ರಿ. ಮನುಷ್ಯರಿಗೆ ಕಷ್ಟ ಬರ್ತೈತೆ ಅಂದ್ರೆ ದೇವ್ರುಗಳಿಗೆ ಬರ್ತೈತೆ ನೋಡ್ರಿ. ಅದಕ್ಕಂತ ಹೋಮ ಸುಡಾಕತ್ತಾರ ರೀ ದೇವ್ರಿಗೆ. ನೋಡಿ, ಈ ಹೋಮದಾಗ ನೀವು ಪಾಲ್ಗೊಳ್ರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೋಮ ಸುಡೋದ್ರಿಂದ ಏನೇನು ಆಕೈತಿ ಆ ಹೋಮದ ಸುಡೋರನ್ನ ಹೇಳ್ತಾರೆ ನೋಡ್ರಿ. ನೋಡ್ರಿ, ಒಂಬತ್ತು ದೇವಿಗಳ ಇದು ಪೂಜೆ ಮಾಡ್ಯಾರ ನೋಡ್ರಿ. ಒಂಬತ್ತು ಥರದ ದೇವಿಗಳನ್ನ ಕುಂಡ್ಸ್ಯಾರ ಅಲ್ಲಿ. ಈ ಥರ ಕಳಸ ಮಸ್ತ್ ಮಾಡಿದ್ರಿ. ಯಾವಾಗೂ ಮಾಡೇ ಇಲ್ರಿ ನಮ್ಮ ಊರಾಗ. ನಾನಂತೂ ನಮ್ಮ ತವ್ರ ಮನ್ಯಾಗೂ ನೋಡಿಲ್ರಿ ಇಂಥದ್ದು. ಇಲ್ಲಿ ಇಲ್ಲಿ ಫಸ್ಟ್ ಬಂದ ಬಳಿಕ ಈ ಫಸ್ಟ್ ಆ ದೇವಿ ನೋಡ್ರಿ, ದುರ್ಗಾದೇವಿ ರೀ. ಮಹಾಶಕ್ತಿವಂತಿ ಅದ ನೋಡ್ರಿ ದುರ್ಗಾದೇವಿ ಆಕಿ. ಇವಾಗ ಒಂದು ವರ್ಷ ಆಯ್ತು ರೀ ಆ ದೇವಿಗೆ ಏನು ಕಂಟಕ ಬಂದೈತೆ ಏನೋ ರೀ ಅದು. ಅದಕ್ಕೆ ಹೋಮ ಸುಡಾಕತ್ತಾರ ನೋಡ್ರಿ ಇಲ್ಲಿ. ಹೋಮ ಅಂತೂ ಮಸ್ತ್ ಮಾಡಿದ್ರಿ. ಊರಾಗ ಎಲ್ಲರೂ ಅನ್ನತ್ತಿದ್ರು, ಇಂಥದ್ದು ಒಮ್ಮೆ ನಾವು ನಾವು ಮುದುಕ್ಯಾರ ವಯಸ್ಸು ಮುದುಕ್ಯಾರಾಗಿದ್ದೀವಿ, ನಾವೇ ನೋಡಿದ್ದಿಲ್ಲ, ಒಮ್ಮೆ ಮಾಡಿದ್ದಿಲ್ಲ ಅಂತೇಳಿ ನಮ್ಮ ಮನೆ ಮಗ್ಳಿಕಿನವ್ರ ಆಯಿಗಳದೆಲ್ಲ ಹೇಳಾಕತ್ತಿದ್ರು ಅಲ್ಲಿ. ನೋಡ್ರಿ ಎಷ್ಟು ಮಸ್ತ್ ಭಾಳ ಮಂದಿ ಬಂದಿದ್ರು. ಇನ್ನೂ ಸ್ವ ಅಜ್ಜಾರು ಬರ್ತಾರೆ, ಒಂದಿಬ್ಬರು ಅಜ್ಜಾರು ಬರ್ತಾ ಬರ್ತಾರೆ ಅನ್ನತ್ತಿದ್ರು. ಗಿರ್ಸಾಗರ್ದವ್ರು ಒಬ್ರು ರೀ, ಮಮದಾಪುರದವ್ರು ಒಬ್ಬರು. ಭಾಳ ಮಸ್ತ್ ನೋಡ್ರಿ. ಐದು ಜೋಡಿ ಕೂತಿದ್ರಿ ಮೊದಲು ಹೋಮಕ್ಕೆ. ಆಮೇಲೆ ಹೋಮ ಸುಡಾಕ ನಾವು ಮತ್ತು ನಾವು ಕುಂಡ್ರ ಕುಂಡ್ರದೈತೆ ನೋಡ್ರಿ. ಮುಂದೆ ಬರ್ತೈತೆ ನೋಡ್ರಿ ವಿಡಿಯೋದಾಗ. ನೋಡ್ರಿ ಮಸ್ತ್ ಮಾಡಿದ್ರಿ ಹೋಮ ಸುಡೋದಂತೂ. ಬ್ಯಾರೆದು ಏನೂ ವಿಡಿಯೋ ಇಲ್ರಿ. ವಿಡಿಯೋ ಒಂದು ಸ್ವಲ್ಪ ಲೆಂತ್ ಆಕೈತೆ ಅಂತೇಳಿ ಇಂಟ್ರೆಸ್ಟ್ ಕೊಟ್ಟು ಇಂಟ್ರೆಸ್ಟ್ ಕೊಟ್ಟು ನೋಡ್ರಿ. ಲೆಂತ್ ಆಗ್ತೈತ್ರಿ. ಲೆಂತ್ ಆದ್ರೂ ಮಿಸ್ ಮಾಡ್ಲಾರ್ದ ನೋಡ್ರಿ. ಮಸ್ತ್ ಐತ್ರಿ ವಿಡಿಯೋ ನೋಡ್ರಿ. ಮಮದಾಪುರ ಅಜ್ಜಾರ್ ಬಂದ್ರಿ ಇವರು. ಅವ್ರನ್ನು ಕರ್ಸ್ಯಾರಿ ಆ ದೇವಿಗೆ ಇದು ಮಾಡಾಕ್ರಿ. ಇಬ್ರು ಅಜ್ಜಾರ್ ಬಂದಾರಿ, ಗಿರ್ಸಾಗರ್ದವ್ರು ಒಬ್ರು ಬಂದಾರಿ. ನಮ್ಮ ಊರಾಗ ಫಸ್ಟ್ ನೋಡ್ರಿ ಈ ಥರ ನಾನು ನೋಡಿದ್ರಿ. ನಾನು ಬಂದು ಹದಿನೇಳು ವರ್ಷ ಆಯ್ತು ಕರೆ ಒಮ್ಮೆ ಮಾಡಿದ್ದಿಲ್ರಿ ಪೂಜೆ ಹಿಂಗೆ. ಅಲ್ಲಿ ತವ್ರ ಮನ್ಯಾಗೂ ಮಾಡೇ ಇದ್ದಿದ್ದಿಲ್ಲ ರೀ, ನಾ ನೋಡಿದ್ದಿಲ್ಲ ಸಣ್ಣಾಗಿರ್ತಕ್ಕಂದ್ರು. ನಮ್ಮ ಮನ್ಯಾಗ ಹೋಮ ಮಾಡಿದ್ರಿ ನಮ್ಮ ಅವ್ವಾರ ಮನ್ಯಾಗ ಅಂತ ಕರೆ. ಅಷ್ಟು ಮನೆಗಳ್ದಾಗ ಸಿಂಪಲ್ ಮಾಡಿರ್ತಾರೆ ರೀ. ದೇವಸ್ಥಾನದಾಗ ನೋಡ್ರಿ ಇದು ಫಸ್ಟ್ ನೋಡ್ರಿ ನಾ ಇದು ತೊಗೊಂಡು ಮಾಡಿದ್ದು. ಮತ್ತು ಇನ್ನೊಬ್ರು ಅಜ್ಜಾರು ಬರತ್ತಾರೆ, ಅವ್ರನ್ನ ಕರ್ಸ್ಕೊಳಕತ್ತೀರಿ ನೋಡ್ರಿ. ಡೊಳ್ಳು ಬಡಿಯಾಕತ್ತಾರೆ. ಡೊಳ್ಳು ಬಡ್ಕೋತನ ಅವ್ರನ್ನ ಸ್ವಾಗತಿಸ್ತಕತ್ತಿದ್ರು ನೋಡ್ರಿ ಅಲ್ಲಿ ನಮ್ಮ ಊರಾನವ್ರೆಲ್ಲರೂ ರೀ. ಆ ದೇವಿಗೆ ಡೊಳ್ಳು ಅದಾವ್ರಿ, ಅವನೇ ಇಟ್ಕೊಂಡಾರಿ, ಮತ್ತೊಂದು ಏನೂ ಇಲ್ಲ ನೋಡ್ರಿ. ಅಜ್ಜಾರು ಒಳಗೆ ಹೋಗಿ ಪೂಜೆ ಮಾಡಾಕತ್ತಾರೆ ಅಲ್ಲಿ. ಊರಾನವರೆಲ್ಲ ಎದ್ದು ನಿಂತಾರೆ, ಅವ್ರು ಬರೋಣ ಎದ್ದು ನಿಂತಿದ್ದೀರಿ ಎಲ್ಲರೂ. ಇದು ನೋಡಕ್ಕಂದ್ರೂ ಅಷ್ಟು ಚಂದ ಅನಿಸ್ಬಿಡ್ತು ನೋಡ್ರಿ. ಇವತ್ತೊಂದು ದಿನ ಪೂರ ಇಡೀ ದಿನ ಅಲ್ಲೇ ಹೋಯ್ತು ನೋಡ್ರಿ. ಮುಂಜಾನೆ ರಾತ್ರಿ ಬೆಳತನನ ಆಗೈತೈತ್ರಿ ನಿನ್ನಿನ ದಿನ. ನಾವು ಮುಂಜಾನೆ ರಾತ್ರಿನ ಆಗಿರ್ಬೇಕಂತ ಅಂದ್ಕೊಂಡಿದ್ವಿ. ಎಂಟಕ್ಕೆ ಸ್ಟಾರ್ಟ್ ಆಗೈತೈತ್ರಿ ಹೋಮ ಇದು ಮಾಡೋದು. ಆದರೂ ನಾವು ಹೋಗೋತನ ಏನೂ ಆಗಿದ್ದಿಲ್ಲ ರೀ. ಹತ್ತಕ್ಕೆ ಹೋದಿವ್ರಿ ನಾವು, ಎಂಟಕ್ಕೆ ಆಗೈತೆ ನಾನು ಮುಗ್ದಿರ್ಬೇಕು ಅಂತ ಅಂದ್ಕೊಂಡಿದ್ದೆ ರೀ. ನಮ್ಮ ಮನ್ಯಾನವ್ರು ಕರ್ಕೊಂಡು ಹೋದ್ರಿ ನೋಡಕ್ಕೆ. ಕರ್ಕೊಂಡು ಹೋಗೋಣ ಇನ್ನೂ ಮುಗ್ದಿದ್ದಿಲ್ಲ ರೀ ಅವಾಗಿನ. ಅಜ್ಜಾರದು ಯಾರೂ ಬಂದಿದ್ದಿಲ್ಲ. ನಾವು ಹೋಗಿ ಕೂತಿಂದು ಚಾ ನಾಷ್ಟ ಮಾಡಿದ್ವಿ ರೀ, ಉಪ್ಪಿಟ್ಟು ಮಾಡಿದ್ರಿ, ಚಹಾ ಕುಡ್ದಿವಿ.
ಊಟಕ್ಕೂ ರೆಡಿ ಮಾಡ್ಯಾರ ಇವ್ರು, ರೆಡಿ ಮಾಡಾಕತ್ತಿದ್ರಿ ಆ ಕಡೆ. ಅದೇ ವಿಡಿಯೋ ಮಾಡ್ಕೊಂಡಿದ್ವಿ. ನನ್ಗೆ ಒಂಥರ ಮುಜುಗರ ಆಗಾಕತ್ತಿತ್ರಿ, ಮುಜುಗರ ಮುಜುಗರ ಆಗಾಕತ್ತಿ.
ಇಲ್ಲಿ ಕೊಡುವಂತ ಕೆಲಸ ಮಾಡೋರು ಯಾರು ಅಂತಂದ್ರೆ ಅಗ್ನಿದೇವ ಅನ್ನುವಂತ ಪೋಸ್ಟ್ ಮ್ಯಾನ್. ನಾವು ಯಾವಾಗ ಮಹಾಗಣಪತಯೇ ನಮಃ ಸ್ವಾಹ ಅಂದ ನಂತರ ಇದಂ ನಮಃ ಅಂತ ಹೇಳ್ತೇವೆ. ಇದು ನಂದಲ್ಲ ಭಗವಂತ ಅಗ್ನಿದೇವ, ಇದನ್ನ ಮಹಾಗಣಪತಿಗೆ ಹೋಗಿ ಮುಟ್ಟಿಸು ಅಂತ ನಾವು ಅಗ್ನಿದೇವಗೆ ಹೇಳ್ತೇವೆ. ಹೇಳಿದಾಗ ಅದನ್ನ ತಗೊಂಡು ಕೊಡುವಂತ ಕೆಲಸವನ್ನ ಇಲ್ಲಿ ಅಗ್ನಿದೇವ ಮಾಡ್ತಾನೆ. ಅವಾಗ ಇದಂ ನಮಃ ಅಂದ ತಕ್ಷಣದಲ್ಲಿ ನಾವು ಯಾರ ಹೆಸರನ್ನ ಹೇಳ್ತೀವಿ ನೋಡು, ಅವರಿಗೆ ಕೊಡಾಕ ಹೋಗಿ ಹೋಗ್ತಾನೆ. ಅವಾಗ ಏನಾದ್ರು ನೀವು ಹಾಕಿದ್ರಪ್ಪ ಅಂತಂದ್ರೆ ನೀವು ಬರ್ದಿರುವಂತಹ ಲೆಟರ್ ಹನ್ನೆರಡು ಗಂಟೆ ಮೇಲೆ ಹಾಕಿದ್ರೆ ಒಂದು ದಿನ ಲೇಟ್ ಆಗಿ ಹೋಗಿ ಮುಟ್ಟುತ್ತೆ. ಆದ್ರೆ ನೀವೇನಾದ್ರು ಸ್ವಾಹ ಅಂದ ನಂತರ ಇದಂ ನಮಃ ಅಂದ ನಂತರ ಹಾಕಿದ್ರೆ ಅದು ಇನ್ನೊಂದು ದಿನಕ್ಕೆ ಹೋಗಿ ಮುಟ್ಟಂಗಿಲ್ಲ. ಹಾಗಾಗಿ ಎಲ್ಲಿ ಹೋಗಿ ಮುಟ್ತಾರಪ್ಪ ಅಂತಂದ್ರೆ ದೇವತೆಗಳ ದಾಯಾದಿಗಳು ಅಂತಂದ್ರೆ ಯಾರು? ದೇವತೆಗಳ ದಾಯಾದಿಗಳು ಯಾರು? ರಾಕ್ಷಸರು. ಹಿಂದಿನ ಕಾಲದಲ್ಲೆಲ್ಲ ಸಮುದ್ರ ಮಂಥನ ಅಂತ ನಡೀತು. ಎದಕ್ಕಪ್ಪ ಅಂತಂದ್ರೆ ರಾಕ್ಷಸರಿಗೆ ಮತ್ತು ದೇವತೆಗಳಿಗೆ ನಮಗೂ ಕೂಡ ಹೋಮದಲ್ಲಿ ಕೊಡುವಂತಹ ಭವಿಷ್ಯ ಕೂಡ ನಮಗೂ ಒಂದಿಷ್ಟು ಪಾಲು ಐತಿ ಅಂತೇಳಿ ಯಾವಾಗಲೂ ಕೂಡ ರಾಕ್ಷಸರು ಮತ್ತು ದೇವತೆ ದೇವತೆಗಳ ಜೊತೆ ರಾಕ್ಷಸರು ಜಗಳವನ್ನ ಆಡ್ತಿರ್ತಾರೆ. ಅದಕ್ಕೆ ನಾವು ಯಾವಾಗ ಇಲ್ಲಿ ಸ್ವಾಹ ಅಂತ ಹೇಳಿದ ನಂತರ ಇದಂ ನಮಃ ಅಂತ ನಾವು ಹಿಂದೆ ಹೇಳ್ತೇವಲ್ಲ, ಭಗವಂತ ನನ್ನೆಲ್ಲ ಇದನ್ನು ಸ್ವೀಕಾರ ಮಾಡುವಂತಂದಾಗ ಅಗ್ನಿದೇವ ಅವರಿಗೆ ಕೊಡಾಕ್ ಹೋದಾಗ ಇಲ್ಲಿ ಯಾರಿದ್ದಾರಪ್ಪ ಅಂತಂದ್ರೆ ರಾಕ್ಷಸರು ಕೈ ಹಾಕಿರ್ತಾರೆ. ಇಲ್ಲಿ ಅಗ್ನಿದೇವ ಕೈ ಹಾಕಿದಾಗ ಕೊಟ್ರೆ ಅದು ಉತ್ತಮ ಫಲವನ್ನ ಕೊಡ್ತಾರೆ. ಮಹಾಗಣಪತಿ ಹೋಗಿ ಕೊಟ್ರೆ ಅವ ವಿಘ್ನಗಳನ್ನ ಪರಿಹಾರ ಮಾಡ್ತಾನೆ. ನವಗ್ರಹ ದೇವತೆಗಳಿಗೆ ಕೊಟ್ರೆ ಅದನ್ನ ವಿಘ್ನವನ್ನ ಪರಿಹಾರ ಮಾಡ್ತಾನೆ. ಅದೇ ರಾಕ್ಷಸರಿಗೆ ಹೋಗಿ ಮುಟ್ಟಪ್ಪ ಅಂತ ಏನು ಫಲ ಸಿಗ್ತದೆ ನಮಗೆ? ಉತ್ತಮವಾಗಿರ್ತಕ್ಕಂಥ ಫಲ ಸಿಗೋದಿಲ್ಲ. ಅದಕ್ಕೆ ನಾವು ಭವಿಷ್ಯವನ್ನು ಯಾವಾಗ ಹಾಕ್ಬೇಕಪ್ಪ ಅಂತಂದ್ರೆ ನಾವು ಯಾವಾಗ ಸ್ವಾಹ ಅಂತ ಹೇಳ್ತೇವೆ, ಇದಂ ನಮಃ ಅನ್ನೋಕ್ಕಿಂತ ಪೂರ್ವದಲ್ಲಿ ನೀವು ಭವಿಷ್ಯ ಹಾಕಿದ್ರಪ್ಪ ಅಂತಂದ್ರೆ ನಮ್ಮ ಮನೆಗೆ ನಮ್ಮ ಗ್ರಾಮಕ್ಕೆ ಉತ್ತಮ ಫಲವನ್ನ ತರಬಹುದು. ನಾವು ಅದಾದ ನಂತರ ಅಥವಾ ಸ್ವಾಹ ಅನ್ನೋಕ್ಕಿಂತ ಪೂರ್ವದಲ್ಲಿ ಸ್ವಾಹ ಅಂದ ನಂತರ ಹಾಕಿದಪ್ಪ ಅಂತಂದ್ರೆ ಅದು ನಮಗೆ ಉತ್ತಮ ಫಲವನ್ನ ಕೊಡೋದಿಲ್ಲ. ಅದಕ್ಕೆ ಈ ಮೂರು ಬೆರಳಿಂದ ಮಾತ್ರ ನೀವು ಭವಿಷ್ಯವನ್ನ ಹಾಕ್ಬೇಕು. ಹೋಮಕುಂಡದಲ್ಲಿ ಬೀಳುವ ಹಾಗೆ ಹಾಕ್ಬೇಕು. ಹೋಮಕುಂಡದ ಹೊರಗಡೆ ಎಲ್ಲಿ ಹಾಕ್ಬೇಡ್ರಿ, ಹೋಮಕುಂಡದ ಒಳಗಡೆ ಬೀಳುವ ಹಾಗೆ ಹಾಕ್ಬೇಕು. ಹಾಕ್ತಿರಲ್ಲ? ಶಿವಸಾಂಬರಿ ನಮ ಪಾರ್ವತಿ ವಿಶ್ವಾರ ಮಹಾದೇವ ಹರ ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಣಾನಾಂ ಗಣಪತಿ ಬ್ರಹ್ಮಣಾಮಹ ಕವಿಂ ಕವೀನಾಮಪರಸ್ವರಸ್ವಮಂ ದೇಶರಾಜಂ ಬ್ರಹ್ಮಣಾ ಬ್ರಹ್ಮಣಸ್ವರಾನ ಬ್ರಹ್ಮಣೋದಿಶೀಲಸಾಧನಂ ಓಂ ಗಂ ಗಣಪತಯೇ ನಮಃ ಸ್ವಾಹಾ.
ಗಣಪತಯಾಯ ನಮಃ.
ಹರ ಓಂ ಗಣಾನಾಂ ಗಣಪತಿ ಬ್ರಹ್ಮಣಾಮಹ ಕವಿಂ ಕವೀನಾಮಪರಸ್ವರಸ್ವಮಂ ದೇಶರಾಜಂ ಬ್ರಹ್ಮಣಾ ಬ್ರಹ್ಮಣಸ್ವರಾನ ಬ್ರಹ್ಮಣೋದಿಶೀಲಸಾಧನಂ ಓಂ ಗಂ ಗಣಪತಯೇ ನಮಃ ಸ್ವಾಹಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತ ಪ್ರಚೋದಯಾತ್. ಓಂ ಘಾಂ ಹ್ರೀಂ ಕ್ಲೀಂ ಗ್ಲೌಂ ಗಃ ಓಂ ಗಂ ಗಣಪತಯೇ ನಮಃ ಸ್ವಾಹಾ. ಓಂ ಶ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ.
ವಚನಂ ಮೇ ವಶಮಾನಿಯ ವಶಮಾನಿಯ.
ಓಂ ಘಾಂ ಹ್ರೀಂ ಕ್ಲೀಂ ಗ್ಲೌಂ ಗಃ ಓಂ ಗಂ ಗಣಪತಯೇ ನಮಃ ಸ್ವಾಹಾ.
ಗಣಪತಯಾಯ ನಮಃ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತ ಪ್ರಚೋದಯಾತ್. ಓಂ ಗಂ ಗಣಪತಯೇ ನಮಃ ಸ್ವಾಹಾ.
ಓಂ ಗಣಾನಾಂ ಗಣಪತಿ ಬ್ರಹ್ಮಗಾಮೇ.
ಅವ್ರು ಐದು ಮಂದಿ ಪೂಜೆ ಮುಗಿದ ಬಳಿಕ ರೀ ಅವ್ರನ್ನ ಕಡೆ ಕೆಳಗೆ ಸೈಡ್ ಕುಣ್ಸ್ಯಾರಿ. ಮತ್ತು ಊರನವ್ರು ಬೇರೆದವ್ರು ಕೂತಾರ ನೋಡ್ರಿ ಅಲ್ಲಿ, ಅವರು ಹೋಮಕ್ಕೆ ಪಾಲ್ಗೊಂಡಾರ. ಈ ಹೋಮದ ವಿಶೇಷ ಏನಂದ್ರೆ ಯಾರಿಗಾದರೂ ಸರ್ಪದೋಷ, ಆ ದೋಷ, ಈ ದೋಷ ಅಂತಿರ್ತಾರಲ್ಲ, ಈ ಹೋಮ ಹೋಮಕ್ಕೆ ಕೂತ್ಕೊಂಡ್ರೆ ಎಲ್ಲ ದೋಷ ಪರಿಹಾರ ಆಕೈತೆ ಅಂತ್ರಿ. ಈ ಥರ ಖರ್ಚು ಇಷ್ಟು ಖರ್ಚು ಮಾಡಿ ಮನ್ಯಾಗಂತೂ ಯಾರಿಗೆ ಹಾಕೋಕ್ಕಾಗೋದಿಲ್ಲ ನಿಮಗೆ. ಯಾರಾದರೂ ಇಷ್ಟು ಇಚ್ಛೆ ಇದ್ದವರು ಈ ಹೋಮದಲ್ಲಿ ಪಾಲ್ಗೊಳ್ಳಿ ಅಂತಂದ್ರಿ. ನಾನು ಕೂತೀನಿ ನೋಡ್ರಿ ಇಲ್ಲಿ, ನಮ್ಮ ಹುಡುಗ ವಿಡಿಯೋ ಮಾಡ್ಯಾನ್ರಿ ಅವ, ನಾನು ಕೂತೀನಿ ರೀ. ನನಗೂ ಸಿಕ್ತು ನೋಡ್ರಿ ಇದು ಹೋಮದ ಇದು. ಮನ್ಯಾಗ ಕೂತೀನಂದ್ರೆ ಇದು ಸಿಗ್ತಿದ್ದಿಲ್ಲ ರೀ. ನನ್ನ ಅದೃಷ್ಟ ಅನ್ಕೋಬೋದು ನೋಡ್ರಿ ಇವತ್ತು ಹೋಮದಾಗ ಪಾಲ್ಗೊಂಡೆ. ಮತ್ತು ಈ ಥರ ಯಾವಾಗೂ ನೋಡಿದ್ದಿಲ್ಲ, ಅದು ನೋಡುವಂಥ ಸೌಭಾಗ್ಯ ನನಗೆ ಇವತ್ತು ಸಿಕ್ತು ನೋಡ್ರಿ. ಗಿರ್ಸಾಗದವ್ರು ಅಜ್ಜಾರು ನೋಡ್ರಿ, ಅವರು ಪೂಜೆ ಮಾಡಾಕತ್ತಾರೆ ಅವು ಕಳ್ಸಕ್ಕದು ಎಲ್ಲ. ಒಂಬತ್ತು ದೇವಿಗಳನ್ನ ಕುಂಡ್ಸ್ಯಾರ ದೇವಿ ಥರ ಥರದ ಸ ಒಂದು ಒಂಬತ್ತು ದೇವಿಗಳಿಗೆ ಒಂಬತ್ತು ಥರ ಸೀರೆ ಉಡ್ಸ್ಯಾರ ರೀ. ಅಷ್ಟು ಮಸ್ತ್ ಮಾಡ್ಯಾರ. ರಾತ್ರಿ ರಾತ್ರಿ ಹತ್ತಕ್ಕೆ ಸ್ಟಾರ್ಟ್ ಮಾಡ್ದವ್ರಿ ಅವರು, ಐದು ಗಂಟೆ ತನಕ ಅವೆಲ್ಲ ಕಳ್ಸಕ್ಕೆ ನೀರು ಹೊಳಿದಿಂದ ತೊಗೊಂಬರ್ತಾರೆ ನಮ್ಮ ಊರಾನು. ಹೊಳಿದಿಂದ ತೊಗೊಂಬಂದು ಕಳಸ ಎಲ್ಲ ತುಂಬಿ ಎಷ್ಟು ಅದಾವ್ರಿ ನನಗೆ ಎಣ್ಸೋಕ್ಕಾಗಲಿಲ್ಲ ನೋಡಿರಿ. ಇಲ್ಲಿ ಹೋಮ ಸುಡಾಕತ್ತಿದ್ದೆ ನೋಡಿರಿ. ನಾನು ಅದೇನ್ರಿ ಸ್ವಲ್ಪ ಕ್ಲಿಪ್ಪಿಂಗ್ ಬಂದೈತ್ರಿ ಅದ್ರಾಗ ನನ್ನ ಮಗ ತೊಗೊಂಡು ವಿಡಿಯೋ ಮಾಡ್ಯಾನ್ರಿ. ಸೈಡ್ ಅದ ನೋಡಿರಿ, ಪಿಂಕ್ ಕಲರ್ ಸೀರೆ ಉಟ್ಕೊಂಡ ನೋಡಿರಿ ಈ ಸೈಡ, ಅದು ಜಾಕೆ ನಾಲ್ಕನೇ ನಂಬರ್ದಕ್ಕೆ ನೋಡಿರಿ ನಾನೇ. ಮಸ್ತ್ ಆತ್ರಿ, ನನ್ನ ಮನ್ಸಿಗೆ ಒಂಥರ ನೆಮ್ಮದಿ ಸಿಕ್ಕಂಗೆ ಆತು ನೋಡಿರಿ. ನಮ್ಮ ಅಪ್ಪಾರ ಮನ್ಯಾಗ ಹಾಕಿದ್ರೆ ಆದ್ರೆ ಸಿಂಪಲ್ ಮಾ ಹಾಕಿದ್ದು ನೋಡಿದ್ದೆ ರೀ, ಆದ್ರೆ ಇಷ್ಟು ಗ್ರ್ಯಾಂಡಾಗಿ ಇದು ದೇವಸ್ಥಾನ್ದಾಗ ಮಾಡ್ತಾರತ್ತ ಒಮ್ಮೆ ಗೊತ್ತಿದ್ದಿದ್ದಿಲ್ಲ ರೀ ನನಗೆ. ಮಸ್ತ್ ಆಗಿತ್ತು ನೋಡಿರಿ. ಸಿಂಪಲ್ ಇರ್ಬೋದು ಮುಗಿಸಿರ್ಬೇಕಂತ ನಾವು ಅಂದ್ಕೊಂಡಿದ್ದೀವಿ ರೀ, ಆದ್ರೆ ಗ್ರ್ಯಾಂಡ್ ಆಗೈತೆ ನೋಡಿರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕೈತಿ ಪ್ಲೀಸ್ ಈ ಹೋಮದಿಂದ ನಿಮಗೆಲ್ಲ ಒಂದು ಸ್ವಲ್ಪರೇ ಅರ್ಥ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ ನನಗೆ. ನನಗಂತೂ ನನಗೆ ಅನ್ಸಿದಂಗೆ ಹೇಳೀನಿ ರೀ. ಏನಾದರೂ ಮಿಸ್ಟೇಕ್ ಮಾತಾಡೀನಂದ್ರೆ ಪ್ಲೀಸ್ ಕ್ಷಮಿಸ್ರಿ. ನೋಡಿರಿ ಆ ಥರ ಹೇಳ್ಕೊಡತ್ತಾರೆ, ಹಂಗೆ ಹೇಳ್ಕೊಡ್ತಾರೆ. ಹಂಗೆ ಮೂರು ಬಟ್ಟಿಲೇ ಅದು ಹೋಮಕ್ಕೆ ಇದು ಹಾಕ್ಬೇಕಂತ ಹೇಳಾಕತ್ತಿದ್ರಿ. ಮೂರು ಬಟ್ಟಿಂದ ಅರ್ಥನೂ ಹಿಂದಿನ ಇದ್ರಾಗ ನೋಡಿರಿ ನೋಡಿರಿ ಅವ್ರು ಏನು ಹೇಳಾಕತ್ತಿದ್ರಿ. ಗಣಪತಿ ಪೂಜೆ ಮಾಡ್ಬೇಕತ್ರಿ ಮನ್ಯಾಗ, ಅದು ಬಟ್ಟಿಂದ ಇದನ್ನು ಹೇಳ್ರಿ ನೋಡಿರಿ. ನೋಡಿರಿ ಎಷ್ಟು ಜನ ಬಂದಿದ್ರಿ, ಇನ್ನೂ ಗೊತ್ತಿದ್ದಿದ್ದಿಲ್ಲ ರೀ. ಈ ಕೆವಿ ಸೈಡಾಗ ಕೂತಿದ್ದೆ ನೋಡಿರಿ ನಾನು, ಸ್ವಲ್ಪ ನೋಡಿ ಇದು ಮಾಡ್ಕೊಂಡು ನೋಡಿರಿ. ಸಣ್ಣ ಹುಡುಗನ ಕೈಯಾಗ ಕೊಟ್ಟಿದ್ರೆ ಅವ್ನು ತೊಗೊಂಬರತ್ತಾನ ರೀ, ಕೆಳಗೆ ಕಾಲು ಬರಾಕತ್ತಾರ ಅವನು ಹೊಲ್ದಾಗ.
ನೋಡಿರಿ, ಸಣ್ಣ ಹುಡುಗನ ಕೈಯಾಗ ಕೊಟ್ಟೇನಿ ರೀ ವಿಡಿಯೋ ಅಲ್ಲಿ ಮಾಡಾಕ. ಹೊರಗೆ ತೊಗೊಂಬರಾಕತ್ತಾನ ರೀ.
ಮುಂದೆ ದೇವ್ರ ಗುಡಿ ಮುಂದೆ ಹೊಲನ ಐತ್ರಿ, ಆ ದೇವ ದೇವಸ್ಥಾನದ ಹೊಲ ಅಂತಂತಾರೆ, ಏನಂತಾರೆ ಏನೋ ಗೊತ್ತಿಲ್ಲ ರೀ, ಐತ್ರಿ.
ತೊಗೊಂಬರ್ಪ ವಿಡಿಯೋ ಲೆಂತ್ ಆಕತೈತೆ ಅಂದೆ ರೀ. ತೊಗೊಂಬರಾಕತ್ತಾನ ನೋಡಿರಿ. ತಳಗೆ ಹಿಡ್ದಾನ ರೀ ಅದು. ಮಗ್ಲಿ ಹೊಲ ಐತ್ರಿ ದೇವ್ರ ಗುಡಿ ಮುಂದೆ.
ನಾವಂತೂ ಬಂದಂದು ಮದುವೆ ಆಗಿ ಬಂದಂದ್ರೆ ಹಳ್ಳಿ ಊರಾಗ ಇಲ್ಲೇ ಇಲ್ರಿ, ಪ್ಲಾಟ್ನ್ಯಾಗ ಅದೀವಿ ರೀ.
ಹೊಲ್ದಾನ ಕಸ ಅದೆಲ್ಲ ಕಾಣಕತ್ತೈತ್ರಿ ನಮ್ಮ ಅಂತ್ಯಾಕ.
ಅಲ್ಲಿದೇನು ಅಷ್ಟು ನಮ್ಗೆ ಗೊತ್ತಿಲ್ಲ ರೀ ಅಲ್ಲಿ ಊರಾಗಿಂದು.
ನನಗಂತೂ ನಿಂತು ವಿಡಿಯೋ ಮಾಡ್ಬೇಕು ಅನ್ನೋದು ಇದನ್ನ ಆಗಲಿಲ್ಲ ನೋಡ್ರಿ.
ಪೂಜೆ ಅದು ಏನಾರು ಇದ್ದಾಗ ಹೋಗ್ತೀವಿ ರೀ, ಮತ್ತು ಬಂದು ಬಿಡ್ತೀವಿ ರೀ.
ಊರಾಗ ರೀ ಒಂಥರ ಮುಜುಗರ ಬಂದಂಗೆ ಆಕತ್ ನೋಡ್ರಿ.
ಅಲ್ಲಿ ನಮ್ಮ ಮನೆಗಳ್ನು ಇಲ್ರಿ, ಮನೆ ಮೊದಲು ಇತ್ತು ರೀ.
ಇವಾಗ ನೋಡ್ರಿ, ನಮ್ಮ ಅಕ್ಕಾರದು ಕೂತಾರಿ ಮುಂದೆ ಹೋಮಕ್ಕೆ, ಅವ್ರದ್ದು ವಿಡಿಯೋ ಮಾಡ್ಕೊಳತ್ತೀನಿ ರೀ.
ಹೊಳೆ ಇದು ಮಳೆ ಆಗೋಣ ಅದು ನೋಡಿರಿ ಪೂಜಾರಿ ನೋಡ್ರಿ ಅವ, ಈ ದೇವಿ ಪೂಜಾರಿ ನೋಡಿರಿ.
ಅವ್ರ ಅಯ್ಯಾರ ರೀ ಆಗಲೇ ಕೂತವ್ರು ಬಂದು ನಮ್ದು ಮಾಡಿ ಇಲ್ಲಿ ವಿಡಿಯೋ ಏನಾಕತ್ರಿ ಮಾಡೀನಿ ರೀ ಅಂತಂದೆ.
ಸಣ್ಣವನ ಅದಾನ ರೀ, ಅವ್ರ ಅಜ್ಜಾರು ಹೋದ ವರ್ಷ ತೀರ್ಕೊಂಡಾರಿ, ಒಂದು ವರ್ಷ ಆಯಿತು.
ನನ್ನ ಮಗನಿಗೆ ಕಳ್ಸು, ನಮ್ಮ ಅಕ್ಕ ಕಳ್ಸು. ನೋಡಿರಿ ಕಳ್ಸುಗಳು ಎಷ್ಟು ಅದಾವೆ ರೀ.
ಇವನಿಗೆ ಕೊಟ್ಟಾರ, ಈಗ ಇನ್ನೂ ಇಪ್ಪತ್ನಾಲ್ಕು ವರ್ಷ ಅದಾವ್ರಿ ಅವನಿಗೆ ಪೂಜೆಗೆ ಅವನಿಗೆ ಕೊಟ್ಟಾರಿ.
ಇವ ನೋಡ್ರಿ ಪೂಜಾರಿ, ದುರ್ಗಾದೇವಿ ಪೂಜಾರಿ ನೋಡ್ರಿ ಸಣ್ಣ ಅದಾನ ರೀ.
ಅವ್ರು ಇದ್ರಾಗ ಹೋದ ವರ್ಷ ತೀರ್ಕೊಂಡಾರಿ, ಅವನಿಗೆ ಪೂಜೆ ಬಂದೈತ್ರಿ.
ಅವ್ರ ಅಜ್ಜಾರು ಒಬ್ರು ಮಾಡ್ಬೇಕಂತ ಹಂಗೆ ಕೊಟ್ಟಾರ ನೋಡ್ರಿ.
ನಾ ಈಗ ಇಪ್ಪತ್ನಾಲ್ಕು ವಯಸ್ಸು ಐತ್ರಿ, ಇಪ್ಪತ್ನಾಲ್ಕು ವಯಸ್ಸು.
ಆ ಕಡೆ ಐದು ಮಂದಿ ಕೂತಾರ, ಅದ್ರೊಳಗೆ ನಮ್ಮದು ಮಾಡಿದಿಲ್ವಾ ವಿಡಿಯೋ ಅನ್ನಕತ್ತಿದ್ರು ರೀ.
ಇವಾಗ ನೋಡ್ರಿ ನಮ್ಮ ಅಕ್ಕ ಅದು ಎಲ್ಲಾರು ಕೂತಾರ ಅಲ್ಲಿ.
ನಿಮ್ಮದು ಮಾಡಿ ನಮ್ಮ ಹುಡುಗ ಕಳ್ಸತ್ತ ಅನ್ನಕತ್ತಿದ್ರು.
ಅವ್ರದ್ದು ಮುಗ್ಯಾನ ನಾವು ಕುಂಡ್ರ ಪೂಜೆ ಮಾಡಾಕತ್ತಾರ ಇವ್ರು.
ಅವ್ರ ಮೊಬೈಲ್ ಅವ್ರ ಮೊಬೈಲ್ ಇರೋರ್ ಕಡೆ ಐದು ನನ್ನ ಮೊಬೈಲ್ ಐತೈತ್ರಿ, ಅದಕ್ಕೆ ಹೇಳಕತ್ತೇನೆ ನೋಡ್ರಿ.
ಅವ್ರದಾಗ ಇವ್ರು ಕೂತಾರಿ. ಒಂದು ನಾಲ್ಕೈದು ನಾಲ್ಕೈದು ಸಲ ಕೂತ್ರು ನೋಡ್ರಿ, ಹತ್ತು ಹನ್ನೆರಡು ಮಂದಿ ಹಿಂಗೆ
ನೋಡ್ರಿ
ದೇವ್ರ ತರ್ಸಿಂದ ಇನ್ನ
ಗೋಳೆ
ಎಷ್ಟು ಚಂದ ಮಾಡ್ಯಾರ
ಮಂದಿ ಅಲ್ಲೇ ಇದಾರೆ.
ಇಲ್ಲಿ
ನೋಡ್ರಿ, ಎಷ್ಟು ಜನ
ಇವಾಗ
ನೋಡ್ರಿ ಪೂಜೆ
ಐತ್ರಿ ಎಲ್ಲರೂ.
ನೋಡ್ರಿ ನಾವು ಕೂತಿದ್ವಿ, ಅವ್ರು
ಮುಗ್ದ ಅವ್ರದ್ದು ಮುಗ್ದೈತ್ರಿ. ಈಚೆ ಕಡೆ ಸೈಡ್
ಮಳೆ ಆಗ್ತೈ ಆಗಿ
ಗಿರ್ಸಾರ್ದವ್ರು ಅಜ್ಜಾರ್ ಬಂದ್ರಿ. ಆ ಪೂಜೆ
ಬಂದು ಕೂತಾರ್ರಿ ಅವರೆಲ್ಲ ಮಂದಿ
ಆಗ್ತೈತೆ ಅಂತ ಅನ್ಕೊಂಡ್ರತ್ರಿ, ಮಳೆ
ಮಾಡಾಕತ್ತಾರ ದೇವ್ರಿಗಳಿಗೆಲ್ಲ
ಹೆಣ್ಮಕ್ಳು.
ಏನಾಗಲಿಲ್ಲ ನೋಡ್ರಿ, ದೇವ್ರು ಕಾಪಾಡಿದ್ರಿ.
ಕಡೆ ಹೋಗಿ ನಿಂತಾರೆ ದೇವ್ರ ಗುಡಿ ಮುಂದೆ. ಈ
ಮಾಡಾಕತ್ತಿದ್ವಿ ರೀ.
ಕುಂಡ್ರಲಕ್ಕ ಅಲ್ಲಿ ಒಂದು ಸ್ವಲ್ಪ
ಕಡೆ
ಅವ್ರ ಪೂಜೆ
ಮಗಲೆಲ್ಲ ಹಸಿ
ಹೆಣ್ಮಕ್ಳು ಕೂತಾರ ನೋಡ್ರಿ.
ಮುಗ್ಯಾನ ಪೂಜೆ
ಐತಿ ಹೊಲ,
ಎಷ್ಟು ಕಳಸ ತುಂಬ್ಯಾರ ನೋಡಿ.
ಮಾಡಾಕತ್ತಾನ
ಗುಡಿ
ಮಂದಿಗೆ ಬಂದವ್ರಿಗೆ
ಬಿಟ್ರಿ ಹೋಮಕ್ಕೆ.
ತುಂಬಾ ಅವೇ
ತೊಂದರೆ ಆಕಿತ್ರಿ, ಅದಲ್ಲೇ
ಅವ್ರು ಎಲ್ಲಾರು
ಕೂತಿತ್ತು ನೋಡ್ರಿ.
ಕೂತಿದ್ರ.
ನೋಡ್ರಿ ಸ್ಟ್ಯಾಂಡ್ ಮಾ ಇದು ಮಾಡಿ ಮಾಡಿ ಸ್ಟೆಪ್ ಮಾಡಿ ಮಾಡಿ ಇಟ್ಟಾರ್ರಿ.
ಅಲ್ಲಿ ವಿಡಿಯೋ ಒಂದು ಸ್ವಲ್ಪ ಲೆಂತ್ ಆಕೈತ್ರಿ, ಲೆಂತ್ ಆದರೂ ಇಂಟ್ರೆಸ್ಟ್ ಕೊಟ್ಟು ನೋಡ್ರಿ.
ನೋಡ್ರಿ, ಅವ್ರು ನೋಡಕ್ಕಂತ್ರ ಅಷ್ಟು ಚಂದ ಕಾಣತೈತಿ.
ನೀವು
ಪೂಜೆ
ದೇವಿಗಳಿಗೆ
ಅಗ್ನಿ ದೇವಿದ ಆಶೀರ್ವಾದ
ಮಾಡಾಕತ್ತಾರ.
ನಮ್ಮೂರು ಹಳೆ ಊರು
ತಗೋರಿ.
ಈಗ ಮತ್ತು ನಾವು ಒಂದು
ಅಲ್ಲಿಂದ.
ಅಲ್ಲಿಂದ ಮಂದಿ
ಹತ್ತು ಹನ್ನೆರಡು ಮಂದಿ ಭಾಳ
ಪೂಜೆ ಮಾಡಾಕ್ ಕುಂತಾರ
ಭಾಳ ಈ ಕಡೆ
ಆದರೂ ದೇವಿದ
ನೋಡ್ರಿ ಇಲ್ಲಿ. ನಾವು ಕೂತಿದ್ರಿ ಕೈ ಮುಕ್ಕೊಂಡ.
ಹೆಣ್ಮಕ್ಳು ಒಂದು
ಐದಾರು ಎಂಟು ಮಂದಿ ರೀ. ಆ ಕಡೆ ಒಂದು ಐದಾರು ಮಂದಿ ಗಂಡು ಮಕ್ಳು ರೀ ಪೂಜೆ ಮಾಡಾಕತ್ತಿದ್ರು.
ಇದು ಆಯಿ ನೋಡ್ರಿ, ಆಯಿ ನಾವು ಪೂಜೆಗೆ ನೋಡ್ರಿ. ನಮ್ಮ ನನ್ನ ಮಗ ಮಾಡ್ಯಾನ್ರಿ ವಿಡಿಯೋ, ಹೆಂಗೆ ಬರ್ತೈತೇನೋ ರೀ.
ನನಗೂ ಸಿಕ್ತು ನೋಡ್ರಿ ಈ ಪೂಜೆ ಫಲ. ಇವತ್ತು ಹೋಗಿದ್ದು ಆರಾಮಿಲ್ಲತ್ತೆ ಒಲ್ಲನಾತಿದ್ದೆ ರೀ.
ಮೊಬೈಲ್ ಅವ್ನ ಕೈಯಾಗ ಕೊಟ್ಟಿದ್ದೆ ಸ್ವಲ್ಪ.
ಹೋಗಿದ್ಕೆ ಅದಕ್ಕೆ ನೋಡಾಕೂ ಅಟ್ ಇದು ಆಯ್ತು ರೀ, ಪೂಜೆನೂ ಸಿಕ್ತು ನೋಡ್ರಿ. ನಾವು ಯಾವಾಗ ಹಾಕೋದಾಕತ್ರಿ ಇಷ್ಟೆಲ್ಲ ಮಿಡಿಲ್ ಕ್ಲಾಸ್ದವರು ಇಷ್ಟೆಲ್ಲ ಹಾಕ್ಬೇಕಾದ್ರೆ ಎಷ್ಟೋ ವರ್ಷಗಳ ಪ ತಪ ನೋಡ್ರಿ. ನನಗಂತೂ ನಿನ್ನೆ ಪೂಜೆ ಸಿಕ್ಕಿತು. ಅಗ್ನಿ ದೇವಿಗೆ ಪೂಜೆ ಮಾಡಾಕತ್ತಾರಿ. ಇನ್ನಾದರೂ ನಮ್ಮ ಊರಾಗ ಚಲೋ ಆಗಲ್ರಿ ಅಂತ ಅನ್ಕೋತೀನಿ ನೋಡ್ರಿ ನಾರ. ಅಜ್ಜಾರ ಇದು ಕಳ್ಸೋಕ್ಕೆಲ್ಲ ಪೂಜೆ ಮಾಡಾಕತ್ತಾರೆ.
ಇಲ್ಲಿ ನೋಡಿ ಸ್ನೇಹಿತರೆ, ಅವರಿಗೆ ಪಾದ ಪೂಜೆ ಮಾಡತ್ತಾರೆ ಅಜ್ಜಾರಿಗೆ. ಐದು ಮಂದಿಯವರು ಹೋಮಕ್ಕೆ ಕೂತಿದ್ರಲ್ಲ, ಪೂಜೆ ಮಾಡಾಕತ್ತಾರೆ. ಅವರಿಗೆ ಕಾಲು ತೊಳೆದು ಹೂವು ಊದಿನ ಕಡ್ಡಿ ಎಲ್ಲ ಬೆಳಗಾಕತ್ತಾರೆ. ಅಲ್ಲೇ ಕೆಳಗೆ ಕೂತ್ಕೊಂಡು ಎಲ್ಲರೂ ನಮಸ್ಕಾರ ಮಾಡ್ಬೇಕಂತ ನಾವು ನಿಂತಿದ್ದೀವಿ ರೀ ಅಲ್ಲೇ. ಅವ್ರದ್ದು ಮುಗ್ಯಾನ ನಾವು ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ಬೇಕಂತ ನೋಡ್ರಿ. ಊರಾಗ ನೋಡ್ರಿ ಮಸ್ತ್ ಆತು ನೋಡ್ರಿ ಇದು ವಿಡಿಯೋ. ಮತ್ತು ರೀ ಅವರು ಇರ್ಸಾರ್ದವ್ರು ಅಜ್ಜಾರ ಆಚೆ ಕಡೆ ಸೈಡ್ದವ್ರು, ಈಚೆ ಕಡೆ ಮಮದಾಪುರದವ್ರು ನೋಡ್ರಿ. ಅವರು ಪೂಜೆ ಮಾಡಿ ಕಾಯಿ ಹೂವು ಎಲ್ಲ ಕೊಡ್ತಾರೆ ಅವ್ರಿಗೆ ಪ್ರಸಾದ. ಅವ್ರ ಕಾಲಿನ ಮ್ಯಾಗಿನ ಹೂವು ತೆಗೆದು ಮತ್ತು ಪ್ಲೇಟ್ನಾಗ ಹಾಕತ್ತ, ತಾಟ್ನಾಗ ಇದ್ರಾಗ ಪರಾತ್ನಾಗ ಹಾಕಾಕತ್ತಾರೆ ನೋಡ್ರಿ. ಅಲ್ಲಿ ಕುಂಕುಮ ಭಂಡಾರ ಹಚ್ಚಿದ್ದೆಲ್ಲ ಅದನ್ನ ಅವ್ರು ತಾವು ಉಟ್ಕೊಂಡು ಟಾವೆಲಿನ ಒರ್ಸಾಕತ್ತಾರೆ ನೋಡ್ರಿ. ನಮ್ಗೆ ಆಯಿ ಮುತ್ತೆ ಆಗ್ಬೇಕು ನೋಡ್ರಿ ಈಚೆ ಕಡೆ ಸೈಡ್ದವರು. ಅವ್ರದ್ದು ಒಂದೊಂದು ಮನ್ತನಕ್ಕೆ ಒಬ್ಬೊಬ್ರು ಕುಂತಾರೆ. ನಮ್ಮ ಊರಾಗ ಐದು ಐದು ಮನ್ತನದವ್ರು ಕೂತಾರೆ ನೋಡ್ರಿ ಅಲ್ಲಿ ಪೂಜೆಗೆ. ಅಲ್ಲಿ ಭಾಳ ಗದ್ದಲ ಇತ್ತು ರೀ, ಅದಕ್ಕೆ ವಾಯ್ಸ್ ತೆಗೆದು ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡ್ರಿ. ಇವ್ರು ಮಮದಾಪುರ ಅಜ್ಜಾರ್ ನೋಡ್ರಿ, ಅವ್ರಿಗೆ ಹೂವಿನ ಹಾರ ಹಚ್ಚಿ ಹಾಕ್ಲಾಕತ್ತಾರ ನೋಡ್ರಿ ಪೂಜೆ ಮಾಡ್ದವ್ರಿಗೆ. ನಾ ಆಚೆ ಕಡೆ ಸೈಡ್ ಒಬ್ರು ಕೂತಾರೆ, ಈಚೆ ಕಡೆ ಒಬ್ಬರು. ವಿಡಿಯೋ ಇಲ್ಲ ಅಂತ ಆಕತ್ತೇಳಿ ಒಂದು ಸ್ವಲ್ಪ ಫಾಸ್ಟ್ ಓಡ್ಸೀನಿ ರೀ ಇದನ್ನ ವಿಡಿಯೋ. ಅವ್ರು ಪೂಜೆ ಮುಗಿದ ಬಳಿಕ ರೀ ಊಟ ಪಾಯಸ ಮಾಡಿದ್ರಿ, ಅನ್ನ ಸಾಂಬಾರು ಬದ್ನಿಕಾಯಿ ಪಲ್ಯ, ಮುಂಜಾನೆ ನಾಷ್ಟಾಕ್ಕೆ ಉಪ್ಪಿಟ್ಟು ಮಾಡಿದ್ರಿ. ಪಾಯಸ ಅಂತೂ ಮಸ್ತ್ ಆಗೈತ್ರಿ. ನನಗೊಂದು ಸ್ವಲ್ಪ ನೆಗಡಿ ಬಂದಂಗೆ ಆಗಿ ಉಣ್ಣಕ್ಕನ ಉಣ್ಣಕ್ಕನ ಇಷ್ಟ ಆಗಲಿ ಸ್ವಲ್ಪ ಬದ್ನಿಕಾಯಿ ಪಲ್ಯ ಅನ್ನ ಸಾರು ಅದು ಹಾಕ್ಕೊಂಡು ಊಟ ಮಾಡಿ ಮನೆಗೆ ಬಂದೀವಿ ರೀ. ನಮ್ಮ ಅವ್ವ ಬೇರೆ ಊರಿಗೆ ಹೋಗಿದ್ದಾರೆ ನಮ್ಮ ಅಕ್ಕನ ಕಡೆ, ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಊಟ ಮಾಡಿ ಕಾಲು ಪೂಜೆ ಮಾಡ್ಬೇಕತ್ತೇವೆ. ನಾನಿದ್ದು ಫುಲ್ ಗದ್ದಲ ರೀ ಅಲ್ಲಿ. ಊಟ ಮಾಡಿ ಬಂದೀವಿ ರೀ ಮನೆಗೆ. ಬಂದಿಂದ ಅವ್ವನ ಕಳ್ಸ್ಬೇಕು ರೀ ಅಕ್ಕನ ಊರಿಗೆ ಅಂತೇಳಿ. ಅಕ್ಕ ಫೋನ್ ಹಚ್ಚಾಕತ್ತೀವಿ ರೀ, ಎಷ್ಟು ಲೇಟವ್ವ, ಅವಾಗ ಬರ್ತೀನಿ ಅಂದಾಳೆ ಅವ್ವ, ಅವಾಗ ಬರ್ತೀನಿ ಅಂದಾಳೆ, ಇನ್ನೂ ಬಂದಿಲ್ಲ. ನಮ್ಮ ಊರಾಗ ಪೂಜೆ ಐತಕ್ಕ, ಪೂಜೆಗೆ ಹೋಗಿದ್ದೆವು, ಕಳಿಸ್ತೀವಿ ಊರಿಗೆ ಹೋಗೋಣ ಅಂತೇಳಿ. ನಮ್ಮ ಮನ್ಯಾನವ್ರು ಒಯ್ದು ಗಾಡಿ ಮ್ಯಾಗ ಬಿಟ್ಟು ಬರ್ಬೇಕಂತ ಮಾಡಿದ್ರಿ ಮುಂಜಾನೆನ. ನಾವು ಪೂಜೆ ಮುಗಿಸ್ಕೊಂಡು ಇಲ್ಲಿ ಹೊಂಟೀನಿ ನೋಡಿರಿ ನಾನು ಕಾಲು ಪೂಜೆ ಮಾಡಕ್ಕೆ. ಅಲ್ಲೇ ಕೈಯಾಗ ಹಿಡ್ದೀನಿ ಮೊಬೈಲ. ನನಗರ ವಿಡಿಯೋ ಮಾಡೋದು ಇದನ್ನ ಆಗ್ಲಾಗ ಸುಮ್ಮ ಮಡಚಿ ಕೈಯಾಗ ಹಿಡ್ಕೊಂಡ್ಬಿಟ್ಟೇನಿ. ಹೆಂಗೆ ಬಂದೈತೇನೋ ವಿಡಿಯೋ ನೋಡಿರಿ. ಇಷ್ಟ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಮುಗಿಸ್ಕೊಂಡು ಮನೆಗೆ ಬಂದೀವಿ ನೋಡಿರಿ.